ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ರಕ್ಷಾ ಅಡುಗೆ ಮನೆಯಲ್ಲಿ ಕಾಯಿ ಒಬ್ಬಟ್ಟು ಮಾಡ್ತಾಯಿದ್ದೀವಿ. ಎಲ್ರಿಗೂ ಸ್ವಾಗತ ಸುಸ್ವಾಗತ. ಕಾಯಿ ಒಬ್ಬಟ್ಟು ಮಾಡೋದು ಹೆಂಗಂತ ನೋಡೋದು ತುಂಬ ಈಸಿ. ಒಂದೆರಡು ತೆಂಗಿನಕಾಯಿ ತೊಗೊಂಡಿದ್ದೀವಿ ಇಲ್ಲಿ. ತೆಂಗಿನಕಾಯಿ ತೊಗೊಂಡು ಚೆನ್ನಾಗಿ ತುರಿಬೇಕು, ಇಲ್ಲಾಂದರೆ ನೀವು ಮಿಕ್ಸಿ ಗ್ರೈಂಡ್ ಹಾಕೋಬೋದು, ಸಣ್ಣ ಕಟ್ ಮಾಡ್ಕೊಂಬಿಟ್ಟು. ಎರಡು ತೆಂಗಿನಕಾಯಿ ತೊಗೊಂಡಿದ್ದೀವಿ, ಇದ್ರಲ್ಲಿ 10 ಹೋಳಿಗೆ ಮಾಡ್ಬೋದು, 10 ಒಬ್ಬಟ್ಟು. ಈ ಥರ ನೋಡಿ ತುರ್ಕೊಂಡಿದ್ದೀವಿ ನಾವು. ಮತ್ತು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀವಿ, 10ಕ್ಕೆ 1 ಕಪ್ ಬೆಲ್ಲ ತೊಗೊಂಡಿದ್ದೀವಿ. ಮತ್ತು ಸ್ವಲ್ಪ ಇದು ಮೈದಾ ಹಿಟ್ಟು, ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಮತ್ತು 1 ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀವಿ. ಈ ಒಂದು ಕಪ್ಪಲ್ಲಿ 10 ಒಬ್ಬಟ್ಟು ಆಗುತ್ತೆ ನಮಗೆ. ಸ್ವಲ್ಪ ಅಡುಗೆ ಎಣ್ಣೆ ಬೇಕು. ಬೆಲ್ಲ ನೀವು ರುಚಿಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಸ್ವಲ್ಪ ರುಚಿ ಜಾಸ್ತಿ ಮಾಡ್ಕೊಂಡಿದ್ದೀವಿ. ಜಾಸ್ತಿ ರುಚಿ ಇದ್ದರೆ ಒಬ್ಬಟ್ಟು ಹರಿಯೋ ಚಾನ್ಸ್ ಇರುತ್ತೆ. ಮೈದಾ ಹಿಟ್ಟು ಕಲಸೋದು ನೋಡಿ, 1 ಕಪ್ ಮೈದಾ ಹಿಟ್ಟು ತೊಗೊಂಡಿದ್ದೀವಿ. ಸ್ವಲ್ಪ 1/4 ಟೀ ಸ್ಪೂನ್ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ತೊಗೊಂಡಿದ್ದೀವಿ. ನೀರು ಹಾಕಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಡೋಣ. ಸ್ವಲ್ಪ ಅಡುಗೆ ಎಣ್ಣೆ ಹಾಕೋತಿದ್ದೀವಿ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಕಲ್ಸ್ಕೊಂಡ್ಬಿಡೋಣ. ಈ ಮೈದಾ ಹಿಟ್ಟು ಕಲ್ಸ್ಕೊಂಡ್ಬಿಟ್ಟು ನಾವು ಸ್ವಲ್ಪ ರೆಸ್ಟಿಗೆ ಬಿಟ್ಟರೆ ಆಮೇಲೆ ಅದು ಪಾಕ ಮಾಡ್ಕೊಂಡ್ಬಿಟ್ಟು ಒಬ್ಬಟ್ಟದ ಹೂರ್ಣ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಕಲ್ಸ್ಕೋಬೇಕು. ಒಂದು ಅದಕ್ಕೆ ನಾನು ಸ್ವಲ್ಪ ಹಳಕಾಗಿ ಕಲಿಸ್ತಾ ಇದ್ದೀನಿ, ಬೇಕಾದ್ರೆ ಸ್ವಲ್ಪ ಗಟ್ಟಿನೇ ಕಲಿಸ್ಕೊಳ್ಳಿ. ಸ್ವಲ್ಪ ಪಾಕ ಮಾಡ್ಕೋತಾ ಇದೀವಿ. ಒಂದು ಸ್ವಲ್ಪ ನೀರು ಹಾಕೋಬೇಕು ಪಾಕ ಮಾಡೋಕ್ಕಿಂತ ಮುಂಚೆ. ಈ ಪಾಕದಲ್ಲೇ ಬೆಲ್ಲ ಹಾಕೊಂಡ್ಬಿಡೋಣ ಇವಾಗ. ಮತ್ತು ಏಲಕ್ಕಿ ಪೌಡ್ರು, ಏಲಕ್ಕಿ ತೋರಿಸಿಲ್ಲ, ಏಲಕ್ಕಿ ಪೌಡ್ರು ಇದು ಪಾಕದಲ್ಲಿ ಹಾಕೋಬೇಕು. ಫಸ್ಟ್ ಬೆಲ್ಲ ಎಲ್ಲ ಕರಗಿಸ್ಬೇಕು. ನಿಮಗೆ ರುಚಿಗೆ ತಕ್ಕಷ್ಟು ಹಾಕೊಳ್ಳಿ ಬೆಲ್ಲ. ಕಡಿಮೆ ಈ ಥರ ನೋಡಿ, ಈ ಥರ ಕರಗಿಸ್ಬೇಕು ಚೆನ್ನಾಗಿ. ಇದರಲ್ಲಿ ಏಲಕ್ಕಿ ಪೌಡ್ರ್ ಹಾಕೋಬೇಕು, ಒಳ್ಳೆ ಘಮ ಬರುತ್ತೆ ಅವಾಗ. ಹಾಕೋತಾ ಇದೀನಿ ನೋಡಿ ಏಲಕ್ಕಿ ಪೌಡ್ರು. ಎಲ್ಲ ಏಲಕ್ಕಿ ಪೌಡ್ರ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಒಂದು ಹದಕ್ಕೆ ಬಂದಾದ್ಮೇಲೆ ತೆಂಗಿನಕಾಯಿ ಇದು ಮಾಡಿದಿಲ್ಲ ಮಿಕ್ಸಿ, ಸ್ವಲ್ಪ ತುರ್ಕೊಂಡು ಸ್ವಲ್ಪ ಮಿಕ್ಸಿ ಮಾಡಿದ್ದೆ ನಾವು. ನೀವೆಲ್ಲ ಒಂದೇ ಥರ ಮಾಡ್ಕೋಬೋದು. ಇವಾಗ ನೋಡಿ ಹಾಕೋತಾ ಇದೆ ತುರಿದಿರೋದನ್ನ. ತುರಿದಿರೋದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿರ್ಬೇಕು.
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇವಾಗ ಹೂರಣ ರೆಡಿ ಆಗಿಬಿಡುತ್ತೆ. ಸ್ವಲ್ಪ ಜಾಸ್ತಿನೇ ಇದು ಮಾಡ್ಕೊಳ್ಳಿ, ನೀವು ಹುರ್ಕೊಳ್ಳಿ ಸ್ವಲ್ಪ ಇದರಲ್ಲಿ. ಎಲ್ಲ ನೀರು ಹೋಗ್ಬಿಡುತ್ತೆ ಸ್ವಲ್ಪ. ಈ ಥರ ಆಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು ನೀವು. ಒಂದು ಅರ್ಧ ಗಂಟೆ ಆರಾದ್ಮೇಲೆ ಈ ಥರ ಉಂಡೆಗಳು ಮಾಡ್ಕೊಳ್ಳಿ ನೀವು. ಈ ಥರ ಒಂದು 10 ಉಂಡೆ ಆಗಿದೆ ನಿಮ್ಮದು 2 ತೆಂಗಿನಕಾಯಲ್ಲಿ. ಇವಾಗ ಮಾಡೋದು ನೋಡೋಣ ನೋಡಿ. ಇವಾಗ ಈ ಮೈದಾ ಹಿಟ್ಟೆಲ್ಲ ನಾದ್ಕೊಂಡಿದ್ದೀವಿ, ಇವಾಗ ಕಲ್ಸ್ಕೊಂಡಿದ್ದೀವಲ್ಲ, ನಾನು ಈ ಥರ ಮಾಡ್ಕೊಂಡಿದ್ದೀವಿ. ಸ್ಟಫಿಂಗ್ ಮಾಡೋದು ಹೇಳ್ತಾ ಇದ್ದೀವಿ ಇದರಲ್ಲಿ ನಾವು ನೋಡಿ. ನಾವೊಂದು ಪೇಪರ್ ಶೀಟ್ ತೊಗೊಂಡಿದ್ದೆ, ಆ ಒಬ್ಬಟ್ಟು ಶೀಟ್ ಅಂತ ನಿಮ್ಗೆ ಅಂಗಡಿಯಲ್ಲಿ ಸಿಗುತ್ತೆ. ಆ ಶೀಟಲ್ಲಿ ಮಾಡ್ತಾಯಿದ್ದೀವಿ ನಾವು. ಹಂಚು ಮಾತ್ರ ಮೀಡಿಯಮಲ್ಲಿ ಇರಬೇಕು, ಜಾಸ್ತಿ ಕಾಯಬಾರ್ದು. ಜಾಸ್ತಿ ಕಾದರೆ ಇದಾಗಲ್ಲ. ಈ ಥರ ಬರ್ತಾಯಿದೆ ನೋಡಿ ನಮ್ಮ ಒಬ್ಬಟ್ಟು. ತುಂಬ ಇಷ್ಟಪಡ್ತಾರೆ ಹುಡುಗರೆಲ್ಲ, ಮಕ್ಕಳು ಮನೆಯಲ್ಲಿ. ಚೆನ್ನಾಗಿರುತ್ತೆ ಈ ಥರ ಮಾಡಿ. ಸ್ವಲ್ಪ ಲೇಟ್ ಆದಮೇಲೆ ನೀವು ತಿರುಗಿ ಹಾಕಬೇಕು. ಹಿಟ್ಟು ಮತ್ತು ನೀವೇನು ಹೂರಣ ಮಾಡ್ಕೊತೀರಲ್ಲ, ಅದೆರಡು ಒಂದೇ ಹದದಲ್ಲಿ ಇರಬೇಕು. ಜಾಸ್ತಿ ಆದರೆ ಚೆನ್ನಾಗಿ ಬರಲ್ಲ. ಎರಡು ಒಂದೇ ಹದದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ನಾವು ಯಾವ ಥರ ಸ್ಟಫಿಂಗ್ ಮಾಡ್ಕೋತಾ ಇದೆ ಅಂತ. ಆಮೇಲೆ ನಿಮಗೆ ಮಾಡಿ ರೂಢಿ ರೂಢಿ ಬಂದಾಗ ಬಂದಾಗೆಲ್ಲ ಚೆನ್ನಾಗಿ ಬರುತ್ತೆ ಒಬ್ಬಟ್ಟು. ಒಂದೇ ಸರಿ ಒಬ್ಬಟ್ಟು ಚೆನ್ನಾಗಿ ಬರಲ್ಲ ಯಾವುದೇ ಕಾರಣಕ್ಕೂ. ತುಂಬ ಹೊತ್ತಾದ್ಮೇಲೆ ತಿರುಗಿಸಿ ಹಾಕ್ತಾ ಇದ್ದೀವಿ ಒಬ್ಬಟ್ಟನ್ನ. ಚೆನ್ನಾಗಿ ನೋಡಿ, ಕೆಳಗಡೆ ಒಂದು ಸೆಟ್ಟು, ಮೇಲ್ಗಡೆ ಒಂದು ಸೆಟ್ಟು ಉಜ್ಜೋದು ಬರೀ. ಈ ಥರ ಮಾಡೋದು ತುಂಬ ಬೇಗ ಆಗುತ್ತೆ ಒಬ್ಬಟ್ಟು, ಮತ್ತು ಹರಿಯೋದೆಲ್ಲ ಚೆನ್ನಾಗಿರುತ್ತೆ. ಈ ಥರ ನೀವು ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ, ಮತ್ತು ಕಮೆಂಟ್ ಕೂಡ ಮಾಡಿ ನಮಗೆ.
ಮತ್ತು ಎರಡನೇ ಒಬ್ಬಟ್ಟು ಮಾಡ್ತಾ ಇದೀವಿ ನೋಡಿ ಇವಾಗ. 1 2 3 4 5 ಟೈಮ್ ಮಾಡಿದಾಗೆಲ್ಲ ನಿಮಗೆ ಚೆನ್ನಾಗಿ ಬರುತ್ತೆ ಹುಳಿ. ಇದು ನೋಡಿ ಯಾವ ಥರ ಸ್ಟಫಿಂಗ್ ಮಾಡ್ತಾ ಇದೀವಿ ನಾವು. ಹುಳಿ ತುಂಬೋದಂಥರ ಮೂರು ಕಡೆ ಈ ಥರ ಸ್ಟಫಿಂಗ್ ಮಾಡಿದ್ರೆ ನಿಮಗೆ 10 ಬಳ್ಳಿ ಯೂಸ್ ಮಾಡ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ, ತುಂಬ ಸರಳವಾಗಿ, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಈಸಿಯಾಗಿ ಮಾಡ್ಬೋದು ಮನೆಯಲ್ಲೆಲ್ಲ. ನೋಡಿ ಯಾವ ಥರ ಬಂತು ಒಬ್ಬಟ್ಟು. ಮೀಡಿಯಮ್ಗಿಂತ ಕಡಿಮೆ ಇರಬೇಕು ಫ್ಲೇಮು, ಸಣ್ಣ ಉರಿಯಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು ನೀವು. ನೀವು ಬೇಕಾದ್ರೆ ಸ್ಟಾರ್ಟಿಂಗ್ ಸ್ವಲ್ಪ ಗಟ್ಟಿ ಹೂರಣ ಮಾಡ್ಕೊಂಡು ಗಟ್ಟಿ ಹಿಟ್ಟು ಹಾಕೊಂಡು ಮಾಡ್ಕೋಬೋದು. ಸ್ವಲ್ಪ ಅಳಕಳಕ ಮಾಡ್ತಾಯಿದ್ದೀವಿ ನಾವು. ಆವಾಗ ಮಾಡ್ತಾ ಇರ್ತೀವಲ್ಲ, ಅವಾಗ ತುಂಬ ಸುಲಭ ಬರುತ್ತೆ ನಮಗೆ. ಯಾರು ಹೊಸ್ದಾಗಿ ಮಾಡೋರು ಸ್ವಲ್ಪ ಗಟ್ಟಿಯಾಗಿರ್ಬೇಕು ಎರಡು ಹೂರ್ಣನೂ ಮತ್ತು ಹಿಟ್ಟು, ಅವಾಗ ನಿಮಗೆ ಈಸಿಯಾಗಿ ಬರುತ್ತೆ ಒಬ್ಬಟ್ಟು. ತುಂಬ ಸರಳವಾಗಿ ಮಾಡುವುದು ಕಾಯಿ ಒಬ್ಬಟ್ಟು. ಮನೇಲಿ ಮಕ್ಕಳು ದೊಡ್ಡವರೆಲ್ಲ ಇಷ್ಟಪಡ್ತಾರೆ. ಬೇಳೆ ಒಬ್ಬಟ್ಟು ತಿಂದು ಬೇಜಾರಾದರೆ ಈ ಥರ ಕಾಯಿ ಒಬ್ಬಟ್ಟು ಮಾಡಿ. ನೋಡಿ ಯಾವ ಥರ ಬಂತು ನಮ್ಮ ಒಬ್ಬಟ್ಟು. ನಾವು ಬೇಕಂತಲೇ ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀವಿ. ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ನೀವು ಈ ಥರ ಒಂದ್ಸಲ ಮನೇಲಿ ಟ್ರೈ ಮಾಡಿ ಮತ್ತು ಕಮೆಂಟ್ ಮಾಡಿ ಯಾವ ಥರ ಬಂದಂತ ಹೇಳಿ. ನಮ್ಮ ರಕ್ಷಾ ಅಡುಗೆ ಮನೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಹೊಸ ಹೊಸ ರೆಸಿಪಿಗಳನ್ನು ನಾವು ಮಾಡ್ತಾ ಇರ್ತೀವಿ, ಅಪ್ಲೋಡ್ ಮಾಡ್ತಾ ಇರ್ತೀವಿ. ಈ ವಿಡಿಯೋದಲ್ಲಿ ಅರ್ಥ ಆಗಿಲ್ಲ ಅಂದರೆ ನಮ್ಮ ಕಮೆಂಟಲ್ಲಿ ತಿಳಿಸಿ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.